ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಸರ್ಕಾರಿ ಪ್ರೌಢಶಾಲೆ P ಮಹದೇವಪುರ. ಸ್ನೇಹಿತರೆ, ಏನು ನೋಡ್ತೀರಲ್ವ, ನಾನಿವತ್ತು P ಮಹದೇವಪುರದಲ್ಲಿರುವಂತಹ ಸರ್ಕಾರಿ ಪ್ರೌಢಶಾಲೆ ಹತ್ರ ಇದ್ದೀನಿ. ಇದು ಮಿಡ್ಲಿ ಸ್ಕೂಲು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಸೊ ಇದು ಬಂದು high school. So high school ಹತ್ರ ಏನಕ್ಕೆ ಬಂದಿದ್ದೀನಿ, ಏನಕ್ಕೆ ಇದ್ದೀನಿಯಪ್ಪ ಅಂತಂದರೆ, ಇವತ್ತೊಂದು ಕಾರ್ಯಕ್ರಮ ನಡೀತಾ ಇದೆ. ಯಾವ ಕಾರ್ಯಕ್ರಮ ಅಂತಂದರೆ, ಸಾಲು ಮರದ ತಿಮ್ಮಕ್ಕರ ಒಂದು ನೆನಪಿನಾರ್ಥಕವಾಗಿ ಈ ಒಂದು P ಮಹದೇವಪುರ ಗ್ರಾಮ ಪಂಚಾಯಿತಿಯಲ್ಲಿರುವಂತಹ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸಸಿಗಳು ನೆಡುವಂತಹ ಒಂದು ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಿದ್ದೇನೆ. ಸೊ ಈ ಸಾಲು ಮರದ ತಿಮ್ಮಕ್ಕ ತನ್ನ ಮಕ್ಕಳಂತೆ ಸಾಕಿದಂತಹ ಮರಗಳನ್ನು ಬೆಳೆಸಿದರು. ಹಾಗಾಗಿ ಅವರ ಒಂದು ನೆನಪಿನಾರ್ಥಕವಾಗಿ ಪರಶುರಾಂಪುರ ಹೋಬಳಿಯ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಹಾಗೂ ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಸರ್ಕಾರಿ ಪ್ರೌಢಶಾಲೆಯ ಒಂದು ಮುಖ್ಯೋಪಾಧ್ಯಾಯರು, ಎಸ್ ಡಿ ಎಂ ಸದಸ್ಯರು ಹಾಗೂ ಮಕ್ಕಳ ಒಂದು ಸಂಯೋಗದಲ್ಲಿ ಹಾಗೂ P ಮಹದೇವಪುರ ಸಮಸ್ತ ಗ್ರಾಮಸ್ಥರ ಒಂದು ಸಹಯೋಗದೊಂದಿಗೆ ನಡೀತಿರುವಂತಹ ಸಾಲು ಮರದ ತಿಮ್ಮಕ್ಕನ ಒಂದು ನೆನಪಿನಾರ್ಥಕವಾಗಿ ಸಸಿ ನೆಡುವಂತಹ ಕಾರ್ಯಕ್ರಮ ನಡೀತಾ ಇದೆ. ಆ ಒಂದು ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಮುಂದೆ ಬರ್ತಾ ಇದ್ದೀನಿ. ಸೊ ಅಲ್ಲೇನು ಕಾಣ್ತಿದೆಯಲ್ಲ, ಆ ಒಂದು ಸಸಿಗಳು ಸ್ಟಾಕ್ ಮಾಡಿದಾರಲ್ಲಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಿರೋರು, ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು, ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕು, ಶೇರು, ಕಮೆಂಟ್ ಮಾಡಿ. ಇದು ಸ್ನೇಹಿತರೆ ಹೊಸ ಬಿಲ್ಡಿಂಗು. ಸೊ ನಾನು ಇರುವಂತಹ ಸ್ಥಳದಲ್ಲಿ ಒಂದು ಹೊಸ ಹಳೆ ಬಿಲ್ಡಿಂಗ್ ಇತ್ತು. ಸೊ ಯಾರೆಲ್ಲ ಈ ಒಂದು P ಮಹದೇವಪುರದಲ್ಲಿ ಎರಡು ಸಾವಿರದ ಹದಿನೈದಿಂದ ಇಂಚೆ ಈ ಬಿಲ್ಡಿಂಗ್ ಇತ್ತು, ಇದೆಲ್ಲ ಡೆಮೊಲಿಷ್ ಮಾಡಿ ಈಗ ಹೊಸ ಬಿಲ್ಡಿಂಗ್ ಕಟ್ಟಿದ್ದಾರೆ. ಸೊ ಯಾರೆಲ್ಲ ಈ ಒಂದು ಶಾಲೆಯಲ್ಲಿ ಓದಿದ್ರೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಆ ಒಂದು ನೆನಪುಗಳನ್ನು ಈ ಸ್ಥಳದಿಂದ ನಿಮ್ಮ ಹತ್ರ ಹಂಚೋಣಕ್ಕೆ ಮುಂದೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ ಅಂತಂದು ಹೇಳ್ತಾ ಸ್ನೇಹಿತರೆ, ಆ ಒಂದು ಕಾರ್ಯಕ್ರಮ ನೋಡೋಣ ಬನ್ನಿ.
ಅಖಂಡ ಕರ್ನಾಟಕ ರೈತ ಸಂಘ ಹಾಗೂ ಕುಸುಮಗಿರಿ ರೈತ ಉತ್ಪಾದಕರ ಸಂಸ್ಥೆ ವತಿಯಿಂದ ಇವತ್ತು ನಾವು ಈ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನಾವೇ ಉಣಿಸ್ಬೇಕಾಯ್ತು ಲೆಕ್ಕಾಚಾರವಾಗಿ. ಆದರೂ ನಮ್ಮ ಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು, ಮುಖ್ಯೋಪಾಧ್ಯಾಯ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅಖಂಡ ಕರ್ನಾಟಕ ರೈತ ಸಂಘದಿಂದ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಸರ್ ನಮಸ್ತೆ,
ನಮಸ್ತೆ.
ನಿಮ್ಮ ಪರಿಚಯ, ನಿಮ್ಮ ಶಾಲೆಯ ಪರಿಚಯ ಮಾಡ್ಕೊಳ್ಳಿ.
ರಾಮಾಂಜನೇಯ ವಿ, ಮುಖ್ಯ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ P Mahadevapura, Challakere taluk.
Okay sir.
ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಾಲು ಮರದ ತಿಮ್ಮಕ್ಕ ಇವರ ಸ್ಮರಣಾರ್ಥಕವಾಗಿ ನಮ್ಮ ಪ್ರೌಢಶಾಲಾ ಆವರಣದಲ್ಲಿ ಪರಶುರಾಂಪುರ ಶಾಖೆ ರೈತ ಸಂಘದವರು ಮತ್ತು ಸರ್ಕಾರಿ ಪ್ರೌಢಶಾಲೆ ಮತ್ತು ಕುಸುಮಗಿರಿ ರೈತ ಉತ್ಪಾದಕರ ಸಂಸ್ಥೆ ಸಾಲುಮರದ ತಿಮ್ಮಕ್ಕನ ಸವಿ ನೆನಪಿಗಾಗಿ ಸ್ಮರಣಾರ್ಥಕವಾಗಿ ಸಸಿ ನೆಡುವ ಕಾರ್ಯಕ್ರಮವನ್ನು ಇಂದು ನಮ್ಮ ಪ್ರೌಢಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿರೋದ್ರಿಂದ ಮಾದೇಪುರ ಗ್ರಾಮದ ಮುಖಂಡರು ಮತ್ತು ರೈತ ಸಂಘದ ಮುಖಂಡರು ಮತ್ತು ನಮ್ಮ ಪ್ರೌಢಶಾಲಾ ಶಿಕ್ಷ ಸಹ ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥ ಕಾರ್ಯಕ್ರಮ ಇದು ಅರ್ಥಪೂರ್ಣವಾಗಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡುವಂಥ ರೈತ ಸಂಘದ ಮುಖಂಡರಿಗೂ ಮತ್ತು ಮಾದೇಪುರದ ಗ್ರಾಮಸ್ಥರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ. ಅಂದರೆ ಹಸಿರು ಉಸಿರು ಅರಣ್ಯ ರಕ್ಷಿಸುವಂಥ ಜವಾಬ್ದಾರಿ ಆ ಪಠ್ಯಪುಸ್ತಕದಲ್ಲಿ ಕೂಡ ನಾವು ನೋಡ್ತಿದ್ವಿ. ಆ ಒಂದು ಆ ಮಾತೆ ಸುಮಾರು ಸಸ್ಯಗಳನ್ನು ನಡೆಸಿ ತನ್ನ ಮಕ್ಕಳಂತೆ ಪೋಷಿಸಿ ಆ ಕಳೆದ ಒಂದು ಮೂರ್ನಾಲ್ಕದ ಹಿಂದೆ ದೈವಾಧೀನ ಆಗಿರುವಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಬಹಳಷ್ಟು ಅರ್ಥಪೂರ್ಣ ಆಗಿದೆ ಅಂತ ನಾನು ಭಾವಿಸಿ ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ಹೆಚ್ಚು ಶಾಲೆಗಳಲ್ಲಿ ನಡೀಲಿ ಅನ್ನುವಂಥ ಒಂದು ಆಶಯವನ್ನು ವ್ಯಕ್ತಪಡಿಸಿ ನನ್ನೆರಡು ಮಾತನಾಡ್ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ವಂದಿಸಿ ಈ ಒಂದು ಕಾರ್ಯಕ್ರಮನ ಮುಗಿಸ್ತೀನಿ.
Thank you. ನೋಡಿ ಫ್ರೆಂಡ್ಸ್, ಇವತ್ತಿನ ದಿನ ಏನು ಸಾಲು ಮರದ ತಿಮ್ಮಕ್ಕನ ಒಂದು ಸವಿ ನೆನಪಿಗಾಗಿ ಗಿಡ ನೆಡುವ ಕಾರ್ಯಕ್ರಮ ಸರ್ಕಾರಿ ಪ್ರೌಢಶಾಲೆ P ಮಹದೇವಪುರ ನಡೀತಾ ಇದೆ. ಹಾಕಿ ಮೇಡಮ್, ಮಾಡಿ. ಮಣ್ಣು ಹಾಕಿ, ಮಣ್ಣು ಹಾಕಿ, ಆಮೇಲೆ ನೀರು ಹಾಕಿ.
ಇರ್ಲಿ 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 ಮೇಡಮ್, ಕೈ ಇಡ್ರಿ, ಕೈ ಇಡ್ರಿ. ಸುಮ್ಮನೆ ಕೈ ಇಡ್ರಿ.
ತಳ್ಳಿ ತಳ್ಳಿ, ಮಣ್ಣು ತಳ್ಳಿ, ಸ್ವಲ್ಪ ತಳ್ಳಿ.
ನೀರ್ ಹಾಕಕ್ಕ ತಡ್ಕೊಳ್ರಿ ನೀವು.
ನೀವು ಬರ್ರ, ಯೂಟ್ಯೂಬಲ್ಲಿ ಬರ್ತೀರ.
ಬ್ಯಾನರ್
ಇಲ್ಲ ರೀ. ಓಕೆ, ಅಷ್ಟು ಹಾಕಿ, ನೀರು ಅಷ್ಟು ಹಾಕಿ.
ಈ ಈ ಗಿಡನ ಎಲ್ಲರೂ ಪೋಷಣೆ ಮಾಡ್ಬೇಕು ರೈತ ಸಂಘದವರು.
ಎಷ್ಟಿದೆ?
ಆ ನಮ್ಮ ಜೆ ಸಿ ಬಿನ ಒಂದು ಗಂಟೆ ಪಂಚಾಯತಿಯಿಂದ ಅವ್ರಿಗೆ ಅವಕಾಶ ಮಾಡಿಕೊಟ್ಟು ತಕ್ಕೊಟ್ಟು ಹೋಗ್ಲಿ.
ನಲ್ವತ್ನಾಲ್ಕು ಇದೆಯಾ? ಹಾಂ,
ಈ ಗಿಡಗಳನ್ನ ನಮ್ಮ ಪುಟಾಣಿಗಳಿಗೆ ಇಟ್ಟು ನೀರ್ ಹಾಕ್ಬಿಡ್ತಾರೆ, ನಡೀತೈತಿ.
ಇಡ್ತಾರಾ? ಅದು ಸ್ಪಾನ್ಸರ್ ಯಾರು ಮಾಡಿರೋದು ಗಿಡಗಳಿಗೆ?
ಆ ಸ್ಪಾನ್ಸರು ಕುಸುಮಗಿರಿ ವಿತ್ತು ಅಖಂಡ ಕರ್ನಾಟಕ ರೈತ ಸಂಘ ಸಂಯುಕ್ತ ಆಶ್ರಯದಲ್ಲಿ ಸಾಲುಮರ ತಿಮ್ಮಕ್ಕನ ಸವಿ ನೆನಪಿನ ಅಂಗವಾಗಿ ಇವತ್ತು ಗಿಡ ನೆಡುವ ಕಾರ್ಯಕ್ರಮ.
ರೈತ ಉತ್ಪಾದಕರ ಸಂಘ. ಓಕೆ ಓಕೆ, ಕಾರ್ಯಕ್ರಮ ನೋಡಿ. ಎಷ್ಟು ಐವತ್ತಿದಾವ?
ನಲವತ್ತೇಳು.
ನಲವತ್ತೇಳು ನಲವತ್ತೇಳು ಗಿಡಗಳಿದ್ದಾವೆ. ಈ ಒಂದು ಸರ್ಕಾರಿ ಪದವಿ, ಅದು ಸರ್ಕಾರಿ ಪ್ರೌಢಶಾಲೆ ಮಹದೇವಪುರದಲ್ಲಿ ಸ್ಪಾನ್ಸರ್ ಮಾಡಿ, P ಮಹದೇವಪುರ ಶಾಲೆಗೆ ಸ್ಪಾನ್ಸರ್ ಮಾಡಿದ್ದಾರೆ. ಆ ಒಂದು ಕಾರ್ಯಕ್ರಮ ಮುಂದುವರಿಸ್ತಾರೆ ಈ ಒಂದು ವಿದ್ಯಾರ್ಥಿಗಳಲ್ಲಿ.